ಮೇಲೆ ಹೊರಗಡೆ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಭವಿಷ್ಯ ನಿರ್ಧಾರವಾಗಲಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಬೇಲ್ ಭವಿಷ್ಯ ನಿರ್ಧಾರವಾಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಾದವನ್ನ ಆಲಿಸಿ ತದನಂತರ ತೀರ್ಪು ಪ್ರಕಟ ಆಗುತ್ತೆ. ದರ್ಶನ್ ಸೇರಿದಂತೆ ಏಳು ಆರೋಪಿಗಳ ಬೇಲ್ ಭವಿಷ್ಯ. ಎ ಒನ್ ಆರೋಪಿ Pavithra Gowda, A two Darshan, A six Jagadish, A eleven Nagaraj, A twelve Lakshman, A fourteen Pradosh ಇವರ ಬೇಲನ್ನ ರದ್ದು ಮಾಡೋಕೆ ಸಂಬಂಧಪಟ್ಟಂತೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಈ ಆರೋಪಿಗಳ ಭವಿಷ್ಯ ಇವತ್ತು ಪ್ರಕಟ ಆಗುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಚಾರಣೆ ಶುರುವಾಗುತ್ತೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಈ ಆರೋಪಿಗಳ ವಿರುದ್ಧ ಇರುವಂತಹ ಸೆಕ್ಷನ್ಗಳು ಹೆಚ್ಚಾಗಿನೇ ಇವೆ. ಅಂದ್ರೆ ಅವರು ಈ ಕೊಲೆಯಲ್ಲಿ ಅವರ ಸಹಭಾಗಿತ್ವ ಎಷ್ಟಿದೆ ಅನ್ನೋದ್ರ ಬಗ್ಗೆ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಕೊಲೆಗೆ ಸ್ಕೆಚ್ ಹಾಕಿದ್ರಿಂದ ಹಿಡಿದು ಕೊಲೆ ಮಾಡಿದ ನಂತರ ಸಾಕ್ಷ್ಯ ನಾಶಗಳಲ್ಲಿ ಕೂಡ ಇವರ ಒಂದು ಸಹಭಾಗಿತ್ವ ಇದೆ. ಹಾಗಾಗಿನೇ ಇವರಿಗೆ ಬೇಲ್ ಕೊಡ್ಲೇಬಾರ್ದು ಅಂತ ತನಿಖಾಧಿಕಾರಿಗಳು ಅರ್ಜಿ ಸಲ್ಲಿಕೆ ಮಾಡ್ಕೊಂಡಿದ್ರು. ಬಟ್ ಹಂಗಿದ್ರು ರೆಗ್ಯುಲರ್ ಬೇಲ್ ಹೈಕೋರ್ಟ್ನಲ್ಲಿ ಸಿಕ್ಕಿದೆ ಇವರಿಗೆ. ಆ ಬೇಲನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಹಾಕೊಂಡಿದ್ರು. ಅದರ ಅರ್ಜಿ ವಿಚಾರಣೆ ನಿನ್ನೆ ಕೂಡ ಆಗಿದೆ. ಸರ್ಕಾರದ ಪರ ವಕೀಲರು ಯಾತಕ್ಕಾಗಿ ಇವರ ಬೇಲ್ ರದ್ದು ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅಂಶಗಳನ್ನ ಇಟ್ಕೊಂಡು ವಾದ ಮಂಡಿಸಿದ್ದಾಗಿದೆ. ಬಟ್ ಇವತ್ತು ದರ್ಶನ್ ಪರ ವಕೀಲರು ಆಗಿರುವಂತ ಸಿದ್ಧಾರ್ಥ್ ದವೆ ಅವರು ತಮ್ಮ ವಾದವನ್ನ ಮಂಡಿಸಲಿದ್ದಾರೆ. ತಮ್ಮ ಕಕ್ಷಿದಾರರ ಬೇಲ್ ಯಾಕೆ ಕಂಟಿನ್ಯೂ ಆಗಬೇಕು ಅನ್ನೋದ್ರ ಬಗ್ಗೆ ಅವರು ವಾದ ಮಂಡಿಸ್ತಾರೆ. ಯಾಕೆ ಬೇಲನ್ನ ರದ್ದು ಮಾಡಬಾರ್ದು ಅಂತ ಕೂಡ ಅವರು ವಾದ ಮಂಡಿಸ್ತಾರೆ. ತದನಂತರದಲ್ಲಿ ಸುಪ್ರೀಂ ಕೋರ್ಟ್ ತನ್ನ ಆದೇಶವನ್ನ ಪ್ರಕಟ ಮಾಡುತ್ತೆ. ವಾದ ಪ್ರತಿವಾದಗಳನ್ನ ಆಲಿಸಿದ ನಂತರ ಯಾವ್ದು ಸರಿ ಯಾವ್ದು ತಪ್ಪು, ಸಾಕ್ಷ್ಯಾಧಾರಗಳು ಏನ್ ಹೇಳ್ತಾ ಇವೆ, ನಿಜಕ್ಕೂ ಕೂಡ ಈ ಈ ಕೊಲೆ ಪ್ರಕರಣದಲ್ಲಿ ಯಾರ್ಯಾರ ಸಹಭಾಗಿತ್ವ ಎಷ್ಟೆಷ್ಟಿತ್ತು, ಯಾರ್ಯಾರು ಇದ್ರಲ್ಲಿ ಸ್ಕೆಚ್ ಹಾಕಿದ್ರು, ಯಾರ್ಯಾರು ಈ ಕೊಲೆಗೆ ಸಂಬಂಧಪಟ್ಟಂತೆ ಎಷ್ಟು ಕನೆಕ್ಟೆಡ್ ಆಗಿದ್ದಾರೆ, ಅದೆಲ್ಲದಕ್ಕೂ ಸಂಬಂಧಿಸಿದಂತೆ ಸಾಕ್ಷ್ಯಾಧಾರಗಳಿವೆ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಇವೆ, ಪ್ರತ್ಯಕ್ಷ ಸಾಕ್ಷಿದಾರರಿದ್ದಾರೆ, ಜೊತೆಗೆ ಟವರ್ ಲೊಕೇಶನ್ ಇರ್ಬೋದು, ಡೇಟಾ ರಿಕವರಿ ಮಾಡ್ಕೊಂಡಿರೋದಿರ್ಬೋದು, ಒಂದಷ್ಟು ಫೋಟೋಗಳು ಇವೆಲ್ಲವೂ ಕೂಡ ಇದ್ದಾವೆ. ಸಾವಿರದ ಮುನ್ನೂರ ಮೂವತ್ತಕ್ಕೂ ಹೆಚ್ಚು ಪುಟಗಳ ಚಾರ್ಜ್ ಶೀಟ್ ಇದೆ. ಇದನ್ನ ಆಧಾರವಾಗಿಟ್ಕೊಂಡು ಈಗಾಗಲೇ ವಾದ ಮಂಡಿಸಿದ್ದು ಆಗಿದೆ. ಇವತ್ತು ದರ್ಶನ್ ಪರ ವಕೀಲರು ಏನೆಲ್ಲ ವಾದ ಮಂಡಿಸಬಹುದು, ತದನಂತರದಲ್ಲಿ ವಾದ ಪ್ರತಿವಾದವನ್ನ ಆಲಿಸಿದ ನ್ಯಾಯಪೀಠ ಏನ್ ತೀರ್ಮಾನವನ್ನ ಕೊಡುತ್ತೆ, ಏನ್ ಆದೇಶ ಪ್ರಕಟವಾಗುತ್ತೆ ಅನ್ನೋದೇ ಸದ್ಯದ ಕುತೂಹಲ. ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ದರ್ಶನ್ ಸೇರಿದಂತೆ ಒಟ್ಟು ಏಳು ಆರೋಪಿಗಳ ಬೇಲ್ ಭವಿಷ್ಯ ಪ್ರಕಟ ಆಗಲಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಚಾರಣೆ ಶುರುವಾಗುತ್ತೆ. ಆ ಸಂದರ್ಭದಲ್ಲಿ ದರ್ಶನ್ ಪರ ವಕೀಲರೇನಿದ್ದಾರೆ ಸಿದ್ಧಾರ್ಥ್ ದವೆ ಅವರು ವಾದವನ್ನ ಮಂಡಿಸ್ತಾರೆ. ಇಲ್ಲಿವರೆಗೂ ಕೂಡ ಅವರ ಪರ ವಕೀಲರು ಕಪಿಲ್ ಸಿಬಲ್ ಎನ್ನಲಾಗ್ತಾ ಇತ್ತು, ಕೊನೆ ಗಳಿಗೆಯಲ್ಲಿ ಚೇಂಜ್ ಮಾಡಿದ್ರು ಅವರ ವಕೀಲರು ಸಿದ್ಧಾರ್ಥ್ ದವೆ ಅಂತೇಳಿ. ಏನು ವಾದವನ್ನ ಮಂಡಿಸ್ತಾರೆ ಅನ್ನೋದನ್ನ ನೋಡಬೇಕಾಗತ್ತೆ. ಈ ಕೊಲೆ ಪ್ರಕರಣದಲ್ಲಿ ಎ ಒನ್ ಆರೋಪಿ ಪವಿತ್ರ, ಎ ಟು ದರ್ಶನ್ ಇವರಿಬ್ಬರ ಮೇಲೆ ಸಾಕಷ್ಟು ಸೆಕ್ಷನ್ಗಳು ಅಟ್ರಾಕ್ಟ್ ಆಗಿವೆ. ಒಂದು ಕೊಲೆಗೆ ಸ್ಕೆಚ್ ಹಾಕಿದ್ದು, ಉದ್ದೇಶ ಪೂರಿತವಾಗಿಯೇ ಉದ್ದೇಶ ಇಟ್ಕೊಂಡು ಕೊಲೆ ಮಾಡಲೇಬೇಕು ಅಂತೇಳಿ ಕೊಲೆ ಮಾಡಲಾಯಿತು ಅಂತ, ಅಂದ್ರೆ ಸಾಯೋ ತನಕ ಹೊಡೆದಿದ್ದಾರೆ ಅಂತ, ಹೀಗೆ ಸಾಕಷ್ಟು ಸೆಕ್ಷನ್ಗಳನ್ನ ಹಾಕಲಾಗಿದೆ. ತದನಂತರದಲ್ಲಿ ಸಾಕ್ಷ್ಯ ಮಾಡಿ ಸಾಕ್ಷ್ಯ ನಾಶ ಮಾಡಿದ್ದಾರೆ ಅನ್ನುವಂಥ ಆರೋಪದ ಮೇಲೂ ಕೂಡ ಅವ್ರ ಮೇಲೆ ಸೆಕ್ಷನ್ಗಳಿವೆ. ಜೊತೆಗೆ ಈ ಉಳಿದಂಥ ಆರೋಪಿಗಳ ಜೊತೆಗೆ ಇವರು ಕನೆಕ್ಟೆಡ್ ಆಗಿದ್ರು, ಪದೇ ಪದೇ ಫೋನ್ನಲ್ಲಿ ಮಾತನಾಡ್ತಾ ಇದ್ರು, ಚಾಟ್ ಮಾಡ್ತಾ ಇದ್ರು. ಮತ್ತೆ ಈ ಒಂದು ಹೋಟೆಲ್ನಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಕೂತು ಚರ್ಚೆ ಮಾಡಿ ಸ್ಕೆಚ್ ಹಾಕಿದ್ರು. ಅದೆಲ್ಲವೂ ಕೂಡ ಸಾಕ್ಷಿಗಳು ಸಿಕ್ಕಿವೆ. ಕೆಲವೊಂದು ಸಿ ಸಿ ಟಿ ವಿ ಫುಟೇಜ್ಗಳು ಸಿಕ್ಕಿದ್ರೆ ಇನ್ನು ಕೆಲವೊಂದು ಫೋಟೋಸ್ ಸಿಕ್ಕಿದ್ದಾವೆ. One sixty four statement, security guard ಕೊಟ್ಟಿರುವಂಥ ಸ್ಟೇಟ್ಮೆಂಟ್, ಪ್ರತ್ಯಕ್ಷ ಸಾಕ್ಷಿದಾರರು, ಹೀಗೆ ಸಾಕಷ್ಟು ಸಾಕ್ಷಿಗಳ ಕಲೆ ಹಾಕಲಾಗಿದೆ. ಇವುಗಳ ಆಧಾರದ ಮೇಲೆ ಇವತ್ತು ಅಂತಿಮ ತೀರ್ಪು ಪ್ರಕಟ ಆಗ್ಬೋದು. ಪ್ರತಿ ಬಾರಿಯೂ ಕೂಡ ಕೇಸ್ನ ವಿಚಾರಣೆ ನಡೆದಂಥ ಸಂದರ್ಭದಲ್ಲಿ ಒಂದು ಅವತ್ತೇ ತೀರ್ಪು ಪ್ರಕಟ ಆಗುತ್ತೆ, ಇಲ್ಲ ವಾದ ಪ್ರತಿವಾದಗಳನ್ನ ಆಲಿಸಿದ ನಂತರ ತೀರ್ಪನ್ನ ಕಾಯ್ದಿರಿಸಲಾಗುತ್ತೆ. ಇವತ್ತೇನಾಗುತ್ತೆ ನೋಡ್ಬೇಕು. ಸುಪ್ರೀಂ ಕೋರ್ಟ್ ಆದೇಶದ ಮೇಲೆ ನಿಂತಿದೆ ದರ್ಶನ್ ಭವಿಷ್ಯ. ಜಾಮೀನು ರದ್ದು ಮಾಡಿದರೆ ಆರು ತಿಂಗಳು ಜೈಲೇ ಗತಿ. ಜಾಮೀನು ರದ್ದಾದ್ರೆ ತಕ್ಷಣ ದರ್ಶನ್ಗೆ ನೋಟಿಸ್ ಅನ್ನ ಜಾರಿ ಮಾಡಲಾಗುತ್ತೆ. ಈಗ ರೆಗ್ಯುಲರ್ ಬೇಲ್ ಮೇಲೇನೋ ಹೊರಗಡೆ ಇದ್ದಾರೆ, ಬಟ್ ಇವತ್ತು ಸುಪ್ರೀಂ ಕೋರ್ಟ್ ಕೊಡುವಂತ ಆದೇಶ ಏನಾಗಿರುತ್ತೆ ಎರಡನ್ನೂ ಕೂಡ ಫೇಸ್ ಮಾಡೋದಕ್ಕೆ ರೆಡಿ ಇರಬೇಕು. ಕೂಡಲೇ ವಿಚಾರಣಾಧೀನ ನ್ಯಾಯಾಲಯಕ್ಕೆ ಹಾಜರಾಗಬೇಕು ಅಂತ ಸೂಚನೆ ಕೊಡಲಾಗುತ್ತೆ, ನೋಟಿಸ್ ಜಾರಿ ಆಗುತ್ತೆ. ನಂತರ ಪೊಲೀಸರು ವಶಕ್ಕೆ ಪಡ್ಕೊಂಡು ಜೈಲಿಗೆ ಕಳಿಸ್ತಾರೆ. ಪರಪ್ಪನ ಅಗ್ರಹಾರ ಅಥವಾ ಬಳ್ಳಾರಿ ಜೈಲಿಗೆ ಕಳಿಸುವಂತ ಸಾಧ್ಯತೆ ಇದೆ. ಇದು ರೆಗ್ಯುಲರ್ ಬೇಲ್ ಏನಾದ್ರು ರದ್ದಾಯ್ತು ಅಂದ್ರೆ ಆಗುವಂತ ಬೆಳವಣಿಗೆ. ರೆಗ್ಯುಲರ್ ಬೇಲ್ ರದ್ದಾಗಿದ್ದೇ ಆದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ತಕ್ಷಣವೇ ಅವರಿಗೆ ನೋಟಿಸ್ ಕೊಡಲಾಗುತ್ತೆ, ವಿಚಾರಣಾಧೀನ ನ್ಯಾಯಾಲಯಕ್ಕೆ ಹಾಜರಾಗಬೇಕು ಅಂತ ಹೇಳ್ತಾರೆ. ತದನಂತರದಲ್ಲಿ ಪೊಲೀಸರು ಅರೆಸ್ಟ್ ಮಾಡಿ ಬಳ್ಳಾರಿ ಜೈಲು ಅಥವಾ ಬೆಂಗಳೂರಿನ ಪರಪ್ಪನ ಅಗ್ರಹಾರಕ್ಕೆ ಕಳಿಸುವಂತ ಸಾಧ್ಯತೆ ಬೇಲ್ ರದ್ದಾದ್ರೆ. ರದ್ದಾಗಿಲ್ಲ ಅಂದ್ರೆ ಬಿಗ್ ರಿಲೀಫ್. ಈಗ ಹೇಗೆ ಶೂಟಿಂಗ್, ದೇವಸ್ಥಾನ, ಎಂಜಾಯ್ಮೆಂಟ್, ಪಾರ್ಟಿ, ಪಬ್ ಅಂತ ಹೇಗೆ ಓಡಾಡ್ತಾರೋ ಹಾಗೆ ರಿಲೀಫ್ ಸಿಗುತ್ತೆ. ಬಟ್ ಬೇಲ್ ರದ್ದಾಯ್ತು ಅಂತ ಅಂದ್ರೆ ಆರು ತಿಂಗಳವರೆಗೂ ಕೂಡ ಮತ್ತೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಅವಕಾಶ ಇರೋದಿಲ್ಲ.